ಬಿಳೆತಂತೆ ಜಡಗೆ ಸುರಕುಲ ಮತಕ್ಕೆ ಬೆಳಗಿನ ನಾರದರೆ
ಮಹಾದೇವ.
ಸುರ ವೈರಿಗಳ ಸದಬಡಿದಿರುತ್ತಲೇ ಸುರ ವೈರಿಗಳ ಸದಬಡಿದಿರುತ್ತಲೇ ಪರಮ ಸಂಭ್ರಮದ ಬಿಟ್ಟರೆ ಸರಿಯ ಎದುರ ಬೆದರಿದೋ ನಾರದರೆ. ಸಡಗರ ಸಡಗರ ಹೊರಗಿಡು ಕಡೆದಿಡುವ ಸುರಕುಲ ಕಡೆದಿಡುವ ಸುರಕುಲ ವಚನವ ಕಡೆದಿಡುವ ಕಡೆದಿಡುವ ಸುರಕುಲ ವಚನವ.
ಮಹಾದೇವ.
ಈಗ ತಾವು ಆ ದೇವತೆಗಳನ್ನು ಧ್ವಂಸ ಮಾಡಿ ಮೆರೆವೆ ಎಂದು ಸತ್ಯ.
ಅಯ್ಯೋ ಕುರುಡರೇ, ಈಗ ನನ್ನ ಈಗ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಗುತ್ತಿರುವುದು. ಇದೀಗ ಸ್ವಾರಸ್ಯಕರವಾದ ಮಾತಾಗಿರುವುದು.
ನಾರದರೆ ಎಷ್ಟು ಮಾತ್ರವಲ್ಲ, ಎಲ್ಲಿ ನೆರೆದಿರುವ ನನ್ನ ಪರಿವಾರವು ಆ ಯಾವ ಯುದ್ಧಾದಿಗಳನ್ನು ಓ ದೇವತೆಗಳನ್ನು ಸರಿಯಲು ಸಿದ್ಧರಾಗಿರುವರು. ಎನ್ನು ಆ ವೈರಿ ದೇವತೆಗಳನ್ನು ಗರ್ವ ಅಡಗಿಸುವುದರಲ್ಲಿ ಸದಬಡಿಯನ್ನು ನನ್ನ ಮನವು ತವಕಪಡುತ್ತಿರುವುದು.
ಅಯ್ಯೋ ಮರುಳರೇ, ಈ ತ್ರಿಭುವನದಲ್ಲಿ ಸಮಾನ ರಹಿತರೆಂದು ಸಂತೋಷ ಪಡಬೇಡಿ, ಸಹಾಯ ರಹಿತರೆಂದು ಸಂತಾಪ ಪಡಿರಿ.
ಈ ಮುನಿಗೊಚ್ಚಿಡಿ ತಾಯಿ ಹೆಣ್ಣು ನಾರದ, ನೀನು ತ್ರಿಲೋಕ ಸಂಚಾರಿ ಅಷ್ಟೇ.
ಮಹಾದೇವ,
ನೀನು ತಿರುಗಿದ ಮೂರು ಲೋಕಗಳಲ್ಲಿ ನಮ್ಮಂತ ಸಾಧಕರನ್ನು ಯಾರಾದರೂ ಇರುವರೇ?
ನಾನು ಅದನ್ನೇ ಹೇಳುತ್ತೇನೆ. ನೀವೇನೋ ಸೂರರೇ ಸರಿ, ಆದರೆ ಸಹಾಯ ರಹಿತರಾರೋ?
ಛೇ ಛೇ, ಏ ವೀರ ಮಹಿಷಾಸುರನಿಗೆ ಮತ್ತೊಬ್ಬರ ಸಹಾಯವೇತಕ್ಕೆ?
ಏಕೆಂದರೆ ತಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳುವುದಕ್ಕೆ.
ಏ ಒಳಗಾಗಿ ನಿನಗೆ ಮುಚ್ಚಿಡುವುದೇ ಏನು? ಈ ವೀರ ಮಹಿಷಾಸುರನ ಹೆಸರು ಕೇಳಿದ ಕೂಡಲೇ ಏ ಬ್ರಹ್ಮಾಂಡವ ಎದುರಿ ಆ ಋಷಿಗಳು ಸಹಾಯ ಮಾಡುತ್ತಿರುವುದು ಏನೋ ನಿಮಗೆ ತಿಳಿಯಲಿಲ್ಲವೇ ನಾರದರೆ?
ತಿಳಿದಿರುವರು ದಾನವೇಂದ್ರ, ತಿಳಿದಿರುವರು. ನಿಮ್ಮ ಪರಾಕ್ರಮವನ್ನು ಕಂಡರೆ ಈ ಬ್ರಹ್ಮಾಂಡವೇ ಗಡಾಗಡ ನಡುಗುತ್ತಿರುವುದು. ನಿಮ್ಮ ಹೆಸರನ್ನು ಕೇಳಿದ ಮಾತ್ರಕ್ಕೆ ಎಲ್ಲರೂ ದಿಕ್ಕೆಟ್ಟಿ ಓಡು ಹೋಗುತ್ತಿರುವರು. ಆದರೆ ಆದರೆ ಆ ದೇವತೆಗಳನ್ನು ಸೆರೆ ಹಿಡಿದು ನಿನ್ನ ಕಾರಾಗೃಹದಲ್ಲಿ ಬಂಧಿಸು. ಆಗ ನೀನು ಮೂರು ಲೋಕಕ್ಕೂ ಒಡೆಯನಾಗುವೆ.
ನಾರದರೆ
ಮಹಿಷೇಶ್ವರ,
ಸುರಲೋಕವಾ ಇರುವೆ ಅಶ್ವನಿ ಪಾಲಕರ ರತಿ ಸಂಪಾದಿಗಳ ಕೈ ಸೆರೆ ಹಿಡಿಯದಿದ್ದರೆ ನಾನು ಸೂರವೀರನಾದವನೇ. ಏ, ಏ, ನಾರದರೇ, ಈಗ ತಾವು ಹೇಳಿದಂತೆ ಆ ದೇವತೆಗಳು ಸೆರೆ ತರುವೆನು. ತಾವಿನ್ನು ಹೊರಡಬಹುದು.
ಹಾಗೆಯೇ ಆಗಲಿ ಮಹಿಷಾಸುರ. ನಾನು ಬಂದು ಸ್ವಲ್ಪ ದಿನಗಳಲ್ಲಿಯೇ ನಿನ್ನನ್ನು ಸಂಧಿಸುತ್ತೇನೆ. ಆದರೆ ನೀನು ಮಾತ್ರ ಆ ದೇವತೆಗಳನ್ನು ಸೆರೆ ಹಿಡಿಯುವುದನ್ನು ಬಿಡಬೇಡ.
ಬಿಡಿ ಬಿಡಿ ಮುಗಿಲಿ.
ನಾನಿನ್ನು ಬರುವೆನು. ಮಹಾದೇವ ಮಹಾದೇವ.
ಸೈನಿಕರೇ,
ಸೈನಿಕರೇ,
ಇನ್ನು ಮುಂದೆ ಆ ದೇವತೆಗಳನ್ನು ಸೆರೆ
ಇನ್ನು ಮುಂದೆ ಆ ದೇವತೆಗಳನ್ನು ಸೆರೆ ಹಿಡಿದು ತರಬೇಕು.
ಮುಂಡಾಸುರ,
ಮುಂಡಾಸುರ, ನೀನು ಜಾಗೃತಿಯಾಗಿ ಹಿಮಾಲಯಕ್ಕೆ ಹೋಗಿ ಆ ಸಂಬಾನಿಸುವರನ್ನು ಕರೆದುಕೊಂಡು ಬಾ.
ಆಗಬಹುದು.
ಪ್ರಭು.